ಹಲ್ಲೆಗೆರೆ ಗ್ರಾಮ ಪಂಚಾಯಿತಿಗೆ ಮೈಸೂರು ಸಕ್ಕರೆ ಕಾರ್ಖಾನೆಯಿಂದ ಆಸ್ಪತ್ರೆ ಜಾಗ ಮತ್ತು ಸಂತೆಮಾಳ ಆವರಣದ ಹಕ್ಕುಪತ್ರ ವಿತರಣೆ. ಮಂಡ್ಯ ನಗರದ ಪ್ರವಾಸಿ ಮಂದಿರದಲ್ಲಿ ಹಲ್ಲೆಗೆರೆ ಗ್ರಾಮ ಪಂಚಾಯಿತಿಗೆ ಮೈಸೂರು ಸಕ್ಕರೆ ಕಾರ್ಖಾನೆ ವತಿಯಿಂದ ಆಸ್ಪತ್ರೆ ಜಾಗ ಹಾಗೂ ಸಂತೆಮಾಳ ಆವರಣದ ಹಕ್ಕುಪತ್ರವನ್ನು ಕರ್ನಾಟಕ ಸರ್ಕಾರದ ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಹಾಗೂ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗಾರವರು ವಿತರಿಸಿದರು. ಈ ಸಂದರ್ಭದಲ್ಲಿ ಹಲ್ಲೆಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಪ್ರೇಮ ಜಯರಾಮೇಗೌಡ, ಕರೀಗೌಡ, ಮಣಿ, ಅಶೋಕ್, ಚಿಕ್ಕಬಳ್ಳಿ ಕೃಷ್ಣ, ನಾಗರಾಜು, ಗ್ರಾಮ ಪಂಚಾಯಿತಿ ಸದಸ್ಯರುಗಳು, ಗುತ್ತಿಗೆದಾರರಾದ ನವೀನ್ ಸೇರಿದಂತೆ ಇತರರು ಹಾಜರಿದ್ದರು.
ಇತಿಹಾಸದಲ್ಲಿ ನೂರು ವರ್ಷಗಳ ಇತಿಹಾಸದಲ್ಲಿ ಹಲ್ಲೆಗೆರೆ ಮತ್ತೆ ಚಂದಗಾಲು ಪಂಚಾಯತ್ಗೆ ನೂರು ಕೋಟಿಯನ್ನು ಬಿಡುಗಡೆ ಮಾಡಿ ರಸ್ತೆ, ಇವತ್ತು ಹಲ್ಲೆಗೆರೆ ಬಿದರುಕೋಟೆಗೆ ಹೋಗೋ ರಸ್ತೆಗೆ ನೂರು ವರ್ಷ ಆದ್ಮೇಲೆ ರಸ್ತೆ ಮಾಡಿದೀವಿ. ಇವತ್ತು ಹಲ್ಲೆಗೆರೆಯಿಂದ ದೊಡ್ಡಕೊತ್ತಗೆರೆಗೆ ಹೋಗೋ ರಸ್ತೆಯನ್ನ ಇಪ್ಪತ್ತು ಕೋಟಿ ರೂಪಾಯಲ್ಲಿ ಅಭಿವೃದ್ಧಿ ಮಾಡಾಗಿದೆ. ಮತ್ತೆ ಇನ್ನ ಒಂದು ವಾರದಲ್ಲಿ ಹಲ್ಲೆಗೆರೆ ರಸ್ತೆಗನ್ನು ಕೂಡ ಯಾರೇ ವಿರೋಧ ಮಾಡಿದ್ರು ಅಗಲ ಮಾಡೇ ಮಾಡ್ತೀವಿ. ಕೋರ್ಟ್ನಲ್ಲೂ ಕೂಡ ಜಯ ಇದೆ. ಇವತ್ತು ಮತ್ತೆ ಇನ್ನೂರು ಸಹಿತ ಎಷ್ಟು ವೆಬ್ಸೈಟ್ ನೂರ ಹತ್ತೊಂಬತ್ತು ಹಕ್ಕುಪತ್ರ ಕೂಡ ರೆಡಿ ಇದೆ. ಮಂತ್ರಿಗಳ ಸಮಯವನ್ನ ಕೇಳ್ತಾ ಇದೀವಿ. ಕೊಟ್ರೆ ನೂರ ಹತ್ತೊಂಬತ್ತು ಜನಕ್ಕೂ ಸೈಟ್ ಅನ್ನ ಅಲರ್ಟ್ ಮಾಡುವಂತ ಕಾರ್ಯಕ್ರಮನ ಒಂದು ಐದು ಸಾವಿರ ಜನನ ಸೇರಿಸಿ ಆ ಭಾಗದ ಎಲ್ಲ ಕಾಮಗಾರಿಗಳ ಉದ್ಘಾಟನೆಯನ್ನು ಕೂಡ ಅವ್ರ ಕೈಲಿ ಮಾಡಿಸ್ತೀವಿ. ಅವ್ರ ಟೈಮ್ ಯಾವತ್ತು ಕೊಡ್ತಾರೆ ಕೊಡೋದು. ಇವತ್ತು ಐತಿಹಾಸಿಕ ದಿನ ನಿಮ್ಮೆಲ್ಲರಿಗೂ. ಅವತ್ತು ಅರವತ್ತು ವರ್ಷಗಳ ನಂತರ ಶುಗರ್ ಫ್ಯಾಕ್ಟರಿ ಜಾಗ ರೈತರಿಗೆ ತಲುಪ್ತಾ ಇದೆ. ಇವತ್ತು ಅದಕ್ಕೆ ಬಂದಿರೋ.